ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ ಇವತ್ತು ದಿನ ಕಾಶ್ಮೀರದಲ್ಲಿ ಫಾಲ್ಗಾವ್ ಏನು ಗಲಭೆ ನಡೆದಿದೆಯೋ ಅದ್ರ ಕುರಿತು ನಮ್ಮ ಸೋನು ನಿಗಮ್ ಏನಿದ್ದಾರೋ ಒಂದು ಖಾಸಗಿ ಒಂದು ಕಾಲೇಜಿನಲ್ಲಿ ನಡೆದ ಮ್ಯೂಸಿಕಲ್ ನೈಟಲ್ಲಿ ಒಂದು ವರ್ಡು ಯೂಸ್ ಮಾಡಿಬಿಟ್ಟಿದ್ದಾರೆ ಇಂಥ ಕನ್ನಡದವರು ಇದ್ದಾಗಲೇ ಅದಕ್ಕೋಸ್ಕರನೇ ಹಿಂಗೆ ಫೈಲ್ ಅವ್ರಲ್ಲಿ ಇದಾಯಿತು ಗಲಭೆ ಆಯಿತು ಹಂಗಾಗಿ ಅಂತ ಅಂದಾಗ ಅವರು ಅಟ್ಲೀಸ್ಟ್ ನಾವು ತಪ್ಪು ಮಾಡಿದ್ವಿ ತಪ್ಪು ಬಂದಿದ್ವಿ ಅಂತಲೂ ಅವ್ರ ಗಮನಕ್ಕೆ ಬಂದಿಲ್ಲ ಈ ಎರಡನೇದು ಅವ್ರು ಫೇಸ್ಬುಕ್ಕಲ್ಲಿಯೂ ಬಿಟ್ಟಿದ್ದಾರೆ ಅದರಲ್ಲೂ ಅವರು ಅಲ್ಲಿ ಗೂಂಡಾಗ ಥರ ವರ್ಚಿ ವರ್ತಿಸಿದ್ರು ಅದಕ್ಕೋಸ್ಕರ ನಾನು ಮಾತಾಡಿದೆ ಅನ್ನೋದು ಬಂತೇ ಬರ್ತು ನಾವು ಅಂದ್ಕೊಂಡ್ವಿ ಅವರು ಸಾರಿ ಅಂತೇಳಿ ಆದರೆ ಇಲ್ಲಿವರೆಗೂ ಅವರಿಂದ ಏನೂ ಪತ್ಸಕ್ತಾಪನೇ ಇಲ್ಲ ಯಾವುದೋ ರೀತಿಯ ಕ್ಷಮಾಪಣ ಆಗಿಲ್ಲ ನಮ್ಮಲ್ಲಿ ಈಗ ಇವತ್ತಿನ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ನಮ್ಮ ಇವತ್ತಿನ ದಿನ ಎಲ್ಲರೂ ನಮ್ಮ ಅಂಗಸಂಸ್ಥೆಯ ಅಧ್ಯಕ್ಷರುಗಳಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ಗಳು ಇದ್ದಾರೆ ಪ್ರೊಡ್ಯೂಸರ್ ಅಸೋಸಿಯೇಷನ್ ಅವರು ಇದ್ದಾರೆ ಡೈರೆಕ್ಟರ್ ಅಸೋಸಿಯೇಷನ್ ಅವರು ಇದ್ದಾರೆ ಎಲ್ಲರೂ ಎಲ್ಲರೂ ಜೊತೆಗೂಡಿ ಒಂದು ತೀರ್ಮಾನ ತೊಗೊಳ್ತಾ ಇದ್ವಿ ಈ ಕ್ಷಣದಿಂದಲೇ ಅವ್ರಿಗೆ ನಾನ್ ಕೋಪ್ರೇಷನ್ ಅಸಹಾರ ತೋರಿಸ್ಬೇಕಂತೇಳಿ ಈ ಇವತ್ತಿಂದ ಯಾರೇ ಆಗಲಿ ಅವ್ರದ್ದು ಸಾಂಗ್ ಕರೆಯೋದಾಗಲಿ ಅವ್ರ ಹತ್ರ ಸಾಂಗ್ ಮಾಡಿಸೋದಾಗಲಿ ಯಾವುದೇ ರೀತಿಯ ಅವ್ರಿಗೆ ಅವ್ರ ಜೊತೆಗೆ ನಾವು ಚಟುವಟಿಕೆ ಮಾಡಬಾರ್ದು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ ಇನ್ನೂ ಮುಂದಿನ ಎರಡು ಮೂರು ದಿನಗಳಲ್ಲಿ ಎಲ್ಲ ಸಹ ಇವನ್ನ ಕರೆದು ಯಾವ ರೀತಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಯಾವ ರೀತಿ ಅವ್ರನ್ನ ನಾವು ಯಾವ ರೀತಿ ಅವ್ರನ್ನ ನಮ್ಮಿಂದ ದೂರ ಇಡೋಕ್ಕೆ ಅವರು ಬೇಸರತ್ತಾಗಿ ನಮಗೆ ಕ್ಷಮ ಕೇಳೋವರೆಗೂ ಅವನ್ನ ನಾವು ಇಲ್ಲಿ ಹತ್ರ ಸೇರಿಸೋದಿಲ್ಲ ನಮ್ಮ ಕರ್ನಾಟಕ ಜನತೆ ಎಷ್ಟು ಮುಗ್ಧರು ಎಷ್ಟು ಸೌಭಾವ್ಯದೋ ಅಷ್ಟೇ ಗೆಲ್ಲ ಇವತ್ತಿನ ದಿನ ಇಡೀ ಆ ವಿಷಯನ ಇಡೀ ಭಾರತವೇ ಖಂಡಿಸ್ತಾ ಇದೆ ಏನು ಅಷ್ಟು ಅಮಾನ್ಯತೆಗೆ ಸಾಯಿಸಿದ್ದಾರೆ ಅದನ್ನು ಎಂಟೈರ್ ಭಾರತ ಅಲ್ಲದೆ ಬೇರೆ ದೇಶಗಳು ಖಂಡಿಸ್ತಾ ಇದ್ದಾವೆ ಅಂಥದ್ರಲ್ಲಿ ಯಪ್ಪ ನೀವು ಈ ಥರ ಇರೋದರಿಂದ ಈ ಥರ ಘಟನೆ ಆಯಿತು ಅನ್ನೋದು ಅವರು ಏನು ವಿಶ್ಲೇಷಣೆ ಮಾಡಿದಾರಲ್ಲ ಅದು ನಿಜವಾಗಲೂ ಭಾರಿ ತಪ್ಪಾಗತ್ತೆ ಅವ್ರ ಮನಸ್ಸು ಇನ್ನೂ ಅರಿವಾಗಿಲ್ಲ ಅವ್ರಿಗೆ ಇವತ್ತಿನ ದಿನ ನಾವು ಏನು ಇಲ್ಲೆಲ್ಲ ಸೇರಿದ್ವಲ್ಲ ಅವರೆಲ್ಲ ಒಂದೇ ತೀರ್ಮಾನ ತೊಗೊಂಡಿದ್ವಿ ಏನಂತ ಅವರು ಏನು ನಮ್ಮ ಸೋನಿ ನಿಗಮ್ ಏನು ನಮ್ಮಲ್ಲಿ ಹಾಡು ಆಗೋದಾಗ್ಬೋದು ಅವ್ರ ಹತ್ರ ಆಡಿಸೋದಾಗ್ಬೋದು ಮ್ಯೂಸಿಕಲ್ ನೈಟ್ ಮಾಡೋದಾಗ್ಬೋದು ಯಾರು ಯಾರು ಯಾರೂ ಅವ್ರನ್ನ ಇಲ್ಲಿಗೆ ಕರೀಲೇಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ ಯಾರು ಎಲ್ಲರೂ ಇದಕ್ಕೆ ಪಾಲಿಸ್ತಾರೆ ಅಂತೇಳಿ ನಾವು ನಾವು ನಾವ್ ಅನ್ಕೊಂಡಿದ್ವಿ ಹೇಳಿ ಸರ್ ಹೌದು ಸರ್ ಸರ್ ನಿಜ ನಿಜ ತಾವು ಈಗ ಏನು ಕೇಳಿದರೆ ಅದಕ್ಕೆ ಹೇಳಿದೆ ಈಗ ನಾವು ಎಲ್ಲ ಅವ್ರನ್ನ ಕರೀತಾ ಇದ್ವಿ ಆಡೋ ಕಂಪನಿ ಅವ್ರನ್ನ ಕರೀತಾ ಇದ್ವಿ ಏನು ಇವತ್ತು ರನ್ನಿಂಗ್ ಪ್ರೊಡ್ಯೂಸರ್ಸ್ ಇದ್ದಾರಲ್ಲ ಅವ್ರನ್ನೆಲ್ಲ ಕರೀತಾ ಇದ್ವಿ ಯಾರು ಯಾರು ಯಾವ ಥರ ಅವ್ರ ಮೇಲೆ ಅವಲಂಬನೆ ಇಟ್ಕೊಂಡಿದ್ದಾರೋ ಅದನ್ನೆಲ್ಲ ಚರ್ಚೆ ಮಾಡಿ ಕೂಳಂಕುಸುವಾಗಿ ಪರ್ಮನೆಂಟಾಗಿ ಏನಾರು ಒಂದು ಸಜೆಷನ್ ಇದು ಮಾಡೋದಾ ಅನ್ನೋದೂ ನಮ್ಮ ಮೈಂಡಲ್ಲಿದೆ ಅವ್ರ ಕ್ಷಮಾಪಣೆ ಹೇಳದೈತರೆ

ನಾವು ವೇವ್ಸ್ ಪ್ರೋಗ್ರಾಮ್ಗೆ ಬಾಂಬೆಲಿ ಇದ್ವಿ ಹಾಗೂ ಕೆಲವು ತಮ್ಮ ಮಿತ್ರಗಳೆಲ್ಲ ಕೆಲವು ನಮ್ಮ ಸೈಡ್ಮೆಂಟ್ ಮೇಲೆ ಕೊಟ್ಟಿದ್ವಿ ಭಾರಿ ತಪ್ಪು ಅವರು ಮಾತಾಡಿರೋದು ಅವ್ರು ಮಾತಾಡಬಾರ್ದಾಗಿತ್ತು ನಿಜ ಈಗ ಈ ಈ ಹಿಂಸೆಡ್ ಆದಮೇಲೆ ಎಲ್ಲನೂ ಇದು ಮಾಡ್ಕೊಂಡು ಕೂತ್ಕೊರೆ ಹಾಂ ಅಲ್ಲ ನೋ ನೋವು ಕೋಪರೇಷನ್ ಬ್ಯಾನ್ ಯಾವ ರೀತಿ ಮಾಡಬೇಕು ಅಲ್ಲಮ್ಮ ಬ್ಯಾನ್ ಯಾವ ರೀತಿ ಮಾಡಬೇಕು ಎಷ್ಟು ದಿನ ಮಾಡಬೇಕು ಅನ್ನೋದು ಎಲ್ಲರ ಜೊತೆ ಚರ್ಚೆ ಮಾಡಿ ಇದ್ದಾರೆ ಆಡಿಯೋ ಕಂಪನಿಯವರು ಇದ್ದಾರೆ ಅವ್ರದು ಕೆಲವು ಅರ್ಧಪರ್ಧ ಆಗಿರುತ್ತೆ ಅಂತವಲ್ಲ ತಿಳ್ಕೊಂಡು ಬಿಟ್ಟು ನಾವು ಸಾರ್ ಬಾಹಿರಂಗವಾಗಿ ನಮ್ಮ ಕರ್ನಾಟಕದ ಜನತೆಗೆ ಕ್ಷಮಾಪಣೆ ಕೇಳಿದಾಗ ನಾವು ಮಧ್ಯಾಹ್ನ ಚರ್ಚೆ ಮಾಡಿ ಏನ್ ಅನ್ನೋದು ನಾವು ತೀರ್ಮಾನ ಮಾಡ್ತೇವೆ ಇಲ್ಲ ಇಲ್ಲಮ್ಮ ಇವತ್ತು ಎಮರ್ಜೆನ್ಸಿಯಾಗಿ ಕರೆದಿದ್ವಿ ಅವರು ಧರ್ಮ ಅವರು ಎಲ್ಲಾರ ಹತ್ರ ಮಾತಾಡಿದ್ದಾರೆ ಆನ್ಲೈನ್ ಅಲ್ಲಿ ಮಾತಾಡ್ಕೊಂಡ್ಬಿಟ್ಟು ಔಟ್ಪುಟ್ ಅವ್ರು ಹೇಳ್ತಾರೆ ಏನಂತ

ಕೇಳಿ ಸರ್ ಕೇಳಿ ಸರ್ ಈಗ ತಾನೇ ಚರ್ಚೆ ಮಾಡಿದ್ವಿ ಸರ್ ಅವ್ರ ಆಲ್ರೆಡಿ ಫೋನಲ್ಲಿ ಮಾತಾಡಿದಿವಿ ಮಾತಾಡಿದೀವಿ ಕೊಡ್ತಾರೆ ಸರ್ ಇನ್ಮೇಲೆ ನಾವು ಪತ್ರ ಮುಖೇನ ಎಲ್ಲರಿಗೂ ಲೆಟರ್ ಕಳಿಸ್ತೀವಿ ಸರ್ ಈ ಥರ ನಾವು ಸರ್ ತೋರಿಸಿದೀವಿ ನಮ್ಮ ಇಂಡಸ್ಟ್ರಿಯಿಂದ ನೀವು ಯಾರು ಅವ್ರನ್ನ ಎಂಟರ್ಟೈನ್ ಮಾಡಬೇಡಿ ಅಂತೇಳಿ ನಾವು ಎಲ್ಲಾರ್ಗು ಸರ್ ಈಗ ಕಳಿಸಿ ಕೇಳಿದ್ರು ಕೂಡ ಅವರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡಬಾರ್ದು ಅನ್ನೋ ಸಾಕಷ್ಟು ಜನರ ಆಕ್ರೋಶ ಆಗಿದೆ ಮೊನ್ನೆ ಬಂದಂತ ಕನ್ನಡ ಪರ ಸಂಘಟನೆಯವರು ಅದೇ ಹೇಳಿದ್ರು ಇದು ಕ್ಷಮಿಸುವಂತದ್ದಲ್ಲ ಕ್ಷಮೆ ಕೇಳಿದ್ರು ಕೂಡ ಅವ್ರು ಬೇಡ ನಮ್ಮ ಭಾಷೆ ಇರೋರಿಗೆ ಆಡಕ್ಕೆ ಅವಕಾಶ ಕೊಡಿ ನಮ್ಮಲ್ಲಿ ಪ್ರತಿಭೆಗಳಿಲ್ವ ಅಂತಾರೆ ಇದಕ್ಕೆ ನಿರ್ಧಾರ ಏನು ಸರ್ ಇಡೀ ಇಂಡಿಶನ್ ಬೇಡ ಅಂದಾಗ ನಾವು ಗಣ್ಯರು ಬೇಡ ಸರ್ ನಮ್ಗೆ ಅಂತವ್ರು ಬೇಕಾಗಿಲ್ಲ ಅಂತವ್ರು ಇಲ್ಲ ಇಲ್ಲ ಅಲ್ಲಲ್ಲಮ್ಮ ನಾವು ಏನು ಖಂಡಿತ ಕ್ರಮ ತಗೊಳ್ತೀವಮ್ಮ ಅಲ್ಲಲ್ಲ ಅಟ್ಲೀಸ್ಟ್ ನಮ್ಮಲ್ಲಿ ಇಲ್ಲಿ ಏನು ನಮ್ಮ ಏನು ಮೆಂಬರ್ಸ್ ಆಗಿರ್ತಾರೆ ಅವರು ಯಾರ್ಯಾರು ಮಾಡಿದಾಗ ಅವ್ರಿಗೆ ನಾವು ಯಾವ ರೀತಿ ಕ್ರಮ ತಗೊಳ್ಳೋದು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತೀವಿ ಮಾತುಕತೆ

ಯಾವ್ ಸರ್ ಸರ್ ಕಾವೇರಿ ಹೋರಾಟ ಬಂದಾಗ ಬಂದಿಲ್ಲ ಸರ್ ಎಲ್ಲರೂ ಹಾ ಇಂಗ್ಲಿಷಿಗೆ ಸಂಬಂಧಪಟ್ಟಾಗ್ಲೂ ನಾವು ಕರೆದಾಗ ಎಲ್ಲರೂ ಬರ್ತಾ ಇದ್ದಾರೆ ಸರ್ ಸರ್ ನಾವು ಮಾಡಿದ್ವಿ ಇಲ್ಲ ಸರ್ ಬಗ್ಗೆ ಸರ್ ನಾನು ಇದ್ರ ವಿಷಯವಾಗಿ ರಾಗ್ಲೈನ್ ಅವ್ರ ಹತ್ರ ದೊಡ್ಡನವ್ರೂ ಮಾತಾಡಿದ್ವಿ ಇಷ್ಟಲ್ಲೇ ನಮ್ಮ ನಾಯಕ ನಟರೂ ಒಂದ್ ಕಡೆ ಸೇರಿಸ್ತು ಅಂತಾನು ಹೇಳಿದ್ದಾರೆ ಮಂಡ್ಯದಿಂದ ಅಂಬರೀಷ್ ಇದೆ ತಪ್ಪ ಕುಡಿದ್ರೆ ಈಗಲೂ ಇದೆ ಇಂಡಸ್ಟ್ರಿ ಸರ್ ಇಲ್ಲ ಅಂದ್ರೆ ಮೊನ್ನೆ ಎಲ್ಲ ಕರೆದಾಗ ಎಲ್ಲಾರು ಬಂದಿದ್ರಲ್ಲ ಸರ್ ತಮ್ಮ ಮೇಡಮ್ ಇಷ್ಟರಲ್ಲಿ ಎಲ್ಲರನ್ನ ಸೇರಿಸ್ತಾ ಇದ್ವಿ ಇದೇ ವಿಷಯಕ್ಕೆ ಇನ್ನೊಂದು ದಿನ ನಾವು ನಿಮ್ಮ ತಮ್ಮನ್ನೆಲ್ಲ ಆಹ್ವಾನ ಮಾಡ್ತೀವಿ ಬನ್ನಿ ಏನು ಅವರು ನೀವು ಏನು ಸಾರಿ ಹೇಳಿದ್ರೆ ಏನು ಮಾಡಬೇಕು ಸಾರಿ ಇದ್ರೆ ಏನು ಮಾಡಬೇಕು ಅಂತ ಹೇಳಿದ್ರಲ್ಲ ಅದನ್ನು ಚರ್ಚೆ ಮಾಡಿ ನಾವು ತೀರ್ಮಾನ ಸಾರ್ ಇದೇ ವಾರದಲ್ಲಿ ಸಾರ್ ನಾವು ಇವತ್ತು ಯಾವ ಗರ್ತಿಲ್ಲೇ ಮೇಡಮ್ ಒಂದು ತ್ರೀ ಫೋರ್ ಡೇಸ್ ಅಲ್ಲೇ ನಿಮ್ಗೆ ಅದನ್ನ ಹೇಳ್ತೀವಿ ಯಾವ ರೀತಿ ಮಾಡ್ಬೇಕಂತ ಸರ್ ಎಲ್ಲದಕ್ಕೂ ಒಂದು ಕ್ಷಮಾಪಣೆ ಅನ್ನೋದು ಇದೇ ಇರುತ್ತಲ್ವಾ ಕ್ಷಮಾಪಣ ಕೇಳಿಲ್ಲ ಸಮರ್ಥನೆ ಮಾಡಿದ್ದಾರೆ ಅಲ್ಲೂ ಕೂಡ ಗುಂಡಗಳು ಅಂತ ಹೇಳಿದ್ದಾರೆ ಅಲ್ಲ ಸಮರ್ಥನೆ ಮಾಡ್ತಿದ್ದಾರೆ ಯಾವುದೇ ರೀತಿಯ ಕ್ಷಮಾಪಣೆ ಕೇಳಿಲ್ಲ